ಯಾವ ಕಾಂಟ್ರಾಕ್ಟರ್ ಅವನಿಗೆ ನೀವು ಬ್ಲ್ಯಾಕ್ ಲಿಸ್ಟ್ ದಾಗ ಹಾಕ್ಲೇಬೇಕು. ಇದು ಏನಾರ ಕೆಲಸ ಮೊದಲು ನೋಡ್ರಿ.
ಹಾಂ ಸರ್.
ಎಂ ಎಲ್ ಎ ಹೇಳ್ತಾರ, ನೀವು ಹೋಗಿ ನೋಡ್ರಿ.
ಆಯ್ತು ಸರ್.
ಯಾಕಂದ್ರ ಕೆಲಸ ಇಲ್ಲ ಅಲ್ಲಿ. ಇದು ಇದು ಒಂದು ಇದು ಇದು ಇನ್ನು ಹಾಗೆ ಪೆಂಡಿಂಗ್ ಇದೆ, ಇನ್ನು ಕೆಲಸನೇ ಮುಗ್ದಿಲ್ಲ. ಆಲ್ರೆಡಿ ಕಂಪ್ಲೀಟೆಡ್ ಮತ್ತು ಫೈನಲ್ ಬಿಲ್ಲಿಂಗ್ ತಾವು ಬರ್ಕೊಟ್ರಿ ಬರ್ಕೊಟ್ರಿಲ್ಲ ಅದು ಕರೆಕ್ಟ್ ಇದೆನಾ?
ಹೌದು ಸರ್. ಇಲ್ಲ ಸರ್, ಈಗ ಅದರಲ್ಲಿ ಅವರು ಒನ್ ಇಯರ್ ನಮ್ಮ ಡಿ ಎಲ್ ಪಿ ಪೀರಿಯಡ್ ಇರ್ತದೆ ಸರ್. ಆ ಪೀರಿಯಡ್ ಅಲ್ಲಿ ಮೈನರ್ ಏನು ಬಿ ಫಾಲ್ಟ್ಸ್ ಬಂದಿದ್ದೆಲ್ಲ ಅವ್ರು ಅಟೆಂಡ್ ಮಾಡ್ಕೊಡ್ಬೇಕು.
ಹಾ, ಆಯ್ತು, ಅದು ಅಟೆಂಡ್ ಮಾಡಕ್ ಹೇಳಿ.
ಮಾಡ್ತೀವಿ ಮಾಡ್ತೀವಿ.
ಅದು ಏನೋ ಅದು ಕರೆಕ್ಟ್ ನೋಡಿ. ಇದು ಮತ್ತೊಂದು ಇಪ್ಪತ್ತು ಫೀಟ್ ಇದ್ರೆ ನೋಡ್ರಿ, ಯಾರು ಗಮನಿಸಿದ್ರಿ? ಇದು ಯಾರಿಗೆ ಬರ್ತದ?
ನಮ್ಮದೇ ಸರ್,
Whether it is correct?
Hyderabad ಮಾಡಿ ರೋಡಿಗೆ.
ಇದು ನೋಡ್ರಿ, ಅದು ಮಣ್ಣು ತೆಗೆದು ನೋಡ್ರಿ. ಮತ್ ಕಣ್ಣಿಗೆ ಏನ್ ಏನ್ ಮಾಡ್ತಾ ಇದ್ರಿ?
ಸೈಡ್ ಡ್ರೈನ್ ಸರ್, ರಸ್ತೆ ಪಕ್ಕ ಡ್ರೈನ್ ಸರ್.
ಹಾ, ಡ್ರೈನೇಜ್ ಅಲ್ಲಿ ಇದು ಏನಾದ್ರು ಪ್ರೊವಿಷನ್ ಇದೆ? ಅಲ್ಲಿ ಅಲ್ಲೇ ಪೂರಾ ತೆಳಗ್ ನೋಡಿದ್ರ ತಾವು
ನೋಡಿ.
ಏನಾದ್ರು ಇದು ಕರೆಕ್ಟ್ ಅಲ್ಲ? ಫೋಟೋ ಇಪ್ಪತ್ತು ಇಪ್ಪತ್ತು ಫೀಟ್ ಇದ್ದಿದ್ದು.
ಹೌದು
ಇಲ್ಲಿ ವಿ ಎ ಬಲ್ಲಿ ರಿಪೋರ್ಟ್ ತರಿಸಿ ನಾನು. ಎಲ್ಲಿ ಎಷ್ಟು ಮಣ್ಣು ತೆಗೆದಿದಾರ, ಏನ್ ಮತ್ತೆ ಏನ್ ಮಾಡ್ತಾ ಇದ್ರಿ ತಾವೆಲ್ಲ?
ಇದಕ್ಕೆ ಜಾಲೂರ್ ಇದಕ್ಕೆ ದುಡ್ಡು ಕಟ್ಟಬೇಕಲ್ಲ ಇವರು ಮೇಡಮ್. ಇವರು ಪ್ರೈವೇಟ್ ಇವರಂಗೆ ತೆಗ್ದುರ
ಇಲ್ಲಿ ಏನ್ ನಡೀತಾ ಇದೆ, ಎಲ್ಲಾ ಕಾಂಟ್ರಾಕ್ಟರ್ಸ್ ಮಣ್ಣು ಮಾನ್ಯ ಅಲ್ಲಿಂದ ಮಣ್ಣು ತಗೋದು, ಅಲ್ಲಿಂದಲೇ ವರ್ಸೋದು, ಮತ್ತೆ ಅಲ್ಲಿಂದಲೇ ಕೆಲಸ ಮುಗಿಸೋದು, ಅಲ್ಲಿಂದಲೇ ಬಿಲ್ ಎತ್ಕೊಂಡ್ಬಿಡೋದು. ಯಾರ ದುಡ್ಡು?
ಸರ್, ಅದಕ್ಕ ರಾಯಲ್ಟಿ ಕಟ್ಟಬೇಕು.
ಎಲ್ಲಮ್ಮನ ಜಾತ್ರೆನ ಇದು?
ಮತ್ತೆ ಅದು ಇಲ್ಲದೆ ಅದು ಇಲ್ಲದೆ
ಇಪ್ಪ ಅಲ್ಲ, ಅವ್ರು ಏನೋ ದುಡ್ಡು ಹೇಳ್ತಿಲ್ಲಿ, ಆ ಜನರು ಮರಣದಾಗ ಹೋಗ್ತಾರೆ.
ಅದು ಅದು ಸರ್, ಅದೇ
ಸ್ಲೀಪ್ ಆಗಿದ್ರೆ ಇಪ್ಪತ್ತು ಫೀಟ್ ಕೆಳಗಡೆ ಹೋಗ್ತಾರ. ನೋಡಿದ್ರೆ ಯಾರಾದ್ರು?
ಅದಕ್ಕೆ ಹಾ ಹಾ ಅದೊಂದು ಪ್ಯಾರಲಲ್ ಟು ರೋಡ್ ಇದೆ ಅದು.
ಟ್ವೆಂಟಿ ಫೀಟ್ ಫೀಟ್ ಡಿಗ್ ಮಾಡಿದಾರ ಮೇಡಮ್. Whether you seen?
ಒಂದೇ ಗಾಡಿ ಕೆಳಗ್ ಬೀತಂದ್ರೆ ಹೋಯ್ತದು.
ನಾಳೆ ಸ್ವಲ್ಪ ಗಮನ ತೆಗೆದಿ ನೋಡಿ. ಸರ್ವೆ ಇದು ವಿ ಎ ರಿಪೋರ್ಟ್ ಬಿ ತರಿಸ್ತೀನಿ. ಎಲ್ಲೆಲ್ಲಿ ಏನೇನಿದೆ, ಎಷ್ಟು ಡೀಪ್ ತಗೊಂಡಿದಾರ ಅಂತ ಹೇಳಿ.
ಇಂಪ್ರೂವ್ಮೆಂಟ್ ರೋಡ್ ಇದೆ ಏನ ಫಾರ್ಮೇಶನ್ ರೋಡ್ ಅದ ಅದು?
ಹೌದು ಸರ್. ಪಕ್ಕದಾಗ ಡ್ರೈನ್ ತೆಗೆದು ಇದ್ದಿದ್ದದ ಸರ್ ಅದು.
ಅಲ್ಲ, ನಿಮ್ಮ ಎಸ್ಟಿಮೇಷನ್ ದಾಗ ಏನ್ ಇಟ್ಟಿರ್ರಿ? ಇದೇನ್ ಲೀಡ್ ಅದ ಏನ್ ಅಲ್ಲಿಂದಲ್ಲೇ ತಗೊಂಡು ಮಟೀರಿಯಲ್ ತಗೊಂಡ್ಬೇಕಲ್ಲ?
ಈಗ ಅದು ಇನ್ಕ್ಲೂಡಿಂಗ್ ಲೀಡ್ ಅದ ಈಗ.
ನಾನು ಇದು ಇದು ಏನಂದ್ರೆ ನಾನು
ಇಲ್ಲ ಇಲ್ಲ, ಅವ್ರು ಯಾವ್ದು ಎಸ್ಟಿಮೇಷನ್ ಇಟ್ರಿ ಅದ್ರ ಬಗ್ಗೆ ಚಲೋ ಕ್ಲಾರಿಫಿಕೇಶನ್ ಕೊಡ್ರಿ ಅವ್ರಿಗೆ.
ಅಲ್ಲಲ್ಲ, ಕ್ಲಿಯರಿಫಿಕೇಶನ್ ಅಲ್ಲ, ನನಗಿದ್ರ ಬಗ್ಗೆ ನಾನು ಮಾಹಿತಿ ತಗೊಂಡಿದ್ದೀನಿ. ಬಟ್ ಎಲ್ಲೇ ಕೆಲಸ ಮಾಡಿ ಒಂದು ರೋಡ್ ಚೇಂಜ್ ಮಾಡಿ ಇಪ್ಪತ್ತು ದುಡ್ಡು ಸೆಕ್ರೆಟರಿ ನೋಡೋಣ.
ಅವರು
ಇದು ಇಪ್ಪತ್ತು ಇಪ್ಪತ್ತು ಫೀಟ್ ಡಿಗ್ ಮಾಡಿ ಅಲ್ಲಿಂದ ಮಣ್ಣು ತಗೊಂಡು ಅಲ್ಲಿಂದ ತೂತ್ ಪಾಲಿಶ್ ಮಾಡಿ ಅವೆಲ್ಲ ಏನ್ ಮಾಡ್ತಾ ಇದ್ರಿ ಇಂಜಿನಿಯರ್ಸ್ ಎಲ್ಲ?
ಯಾಕೆ ನಿಮ್ಮೇ ಕ್ರಮ ತಗೋಬಾರ್ದು? ನಾವು ಬರೀ ನೀವು ಯಾರಾದ್ರು ಬರ್ಕೋರು, ನಮ್ದು ಎಂ ಎಲ್ ಸಿದ ಒಪ್ಪಿಗೆ, ನಂದು ಒಪ್ಪಿಗೆ ಬರ್ಕೋರು. ಇವ್ರ ಮೇಲೆ ಕ್ರಮ ಯಾಕೆ ತಗೋಬಾರ್ದು?
ಯಾಕೆ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ?
ಏನಾಗಿದೆ ಅದ್ರಾಗ? ಯಾರು ಅದ್ರಾಗ ಕಾಂಟ್ರಾಕ್ಟರ್? ಕಾಂಟ್ರಾಕ್ಟರ್ ಮ್ಯಾಗ ಏನದ ಅವ್ರು ನಿಮ್ದು ರಿಪೋರ್ಟ್ ನೋಡಿ ಅವ್ರ ಮ್ಯಾಗ ಇದು ಮಾಡಿ.
ಕ್ರಮ ತಗೋ.
ಈಗ ಇದು ಮಾಡ್ಕೊಳ್ರಿ, ಅವ್ರದ್ದು ಏನ್ ಕಂಪ್ಲೇಂಟ್ ಅದ ಬರ್ಕೊಂಡು ಇದು ಮಾಡ್ಕೊಳಕ್ ಹಚ್ಚಿರಿ ಯಾವ್ದು ಮಾಡ್ತಾರೆ
ಯಾರು ಕರೆಕ್ಟ್ ಯಾರು ಕರೆಕ್ಟ್ ಅದು ಸರಿಪಡಿಸ್ರಿ. ಯಾರು ಬರೋದು ಸುಮ್ಮನೆ
ಅದು ಅದು ಒಂದ್ ಒಂದ್ ಕೆಲಸ ಮಾಡ್ರಿ.
ಇದು ಇದು ಮಾಡ್ರಿ, ಇದು ಲೋಕಾಯುಕ್ತ ಮತ್ತ ಇದಕ್ ಬರೀರಿ, ಲೋಕಾಯುಕ್ತ ಬರೀರಿ.
ಎಸ್ಟಿಮೇ ಒಂದ್ ಇವ್ರಿಗ ಎ ಡಬ್ಲ್ಯೂ ಅವ್ರೆ, ಅದಕ್ಕೇನ್ ಮಾಡ್ಕೊಳ್ರಿ, ಅವ್ರ ಏನ್ ಮಾಹಿತಿ ಕೇಳತ್ತಾರ, ಎಸ್ಟಿಮೇಷನ್ ಕಾಪಿ, ನಿಮ್ದು quality control report correct ಅಲ್ಲ ಮಾಡ್ಕೊಳಕ್ ಕೊಡ್ರಿ ಅದು.
ಬರೀಪ್ಪ. twenty feet ಡಿಗ್ ಮಾಡಿದಾರ.
ಈಗ ನೋಡಪ್ಪ, ನಮ್ದು ಇದು ತಗೋ ಇದು ತಗೊಂಡು ಅದ್ರ ಏನ್ ರಿಪೋರ್ಟ್ ಬರ್ತದೆ ಅದ್ರ ಮ್ಯಾಗ ಇದು ಮಾಡ್ಲಕ್ಕ ಮುಂದಿನ ಆಕ್ಷನ್ ತಗೊಳಕ್ ಇದು ಮಾಡಿ. ಲೋಕಾಯುಕ್ತ ಎರಡು ರೋಡಿನ ಬರೀರಿ.
ಅಲ್ಲಿವರೆಗೆ ಅದು ರಿಪೋರ್ಟ್ ಬರುತ್ತೆ, ಅದ್ರದ್ದು ಏನ್ ನಿಮ್ದು ಇದು ಬರ್ತದೆ, ಅದು ಇದು ಮಾಡ್ತಾರೆ. ಎರಡು ಇದ್ರದ್ದು ಅದು ಡಿಗ್ಗಿಂಗ್ ಮಾಡಿದ್ದು ಮತ್ತೆ ಇದು ರೋಡ್ದು ಬಿ ಎರಡರದ್ದು ಇದು ಮಾಡ್ಕೊಂಡು ನಮ್ಗೆ ಇದು ಮಾಡಿ ಅದ್ರ ಅದ್ರ ನಮ್ಗೆ ಎಸ್ಟಿಮೇಟ್ ಕೊಡ್ರಿ.
ಸರಿಯಾಗಿ ಆಗ್ಬೇಕು ಕೆಲಸ.
ಮತ್ತೆ ಅದ್ರದ್ದು ಏನದ
ಅದು ಏನೇನು ಮಾಹಿತಿ ಕೇಳ್ತಾರೆ ಸದಸ್ಯರು, ಅವ್ರಿಗೆಲ್ಲ ಕೊಡ್ರಿ.
ಕೊಡ್ರಿ, ಇದು ಬರ್ಕೊಡ್ರಿ ಅದು.
ಕರೆಕ್ಟಾ? ಹಾ, ಡನ್.
ಸಂಬಂಧಪಟ್ಟಿದ್ದ ಮಾಹಿತಿ ಕೊಡಿ
ತಾವು ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, Officers try to understand.
officer.
ಯಾವುದೇ ಕಾಮಗಾರಿಗಳು ಇರಲಿ, ತಮಗ ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ತಾವು ಎಲ್ಲರೂ ಚೆನ್ನಾಗಿ ಕೆಲಸ ತಕ್ಕೋಬೇಕು. ಆಮೇಲೆ ಅವ್ರು ಹೇಳ್ಯಾರ, ಇವ್ರು ಹೇಳ್ಯಾರ, ಎಂ ಎಲ್ ಹೇಳ್ಯಾರ, ಎಂ ಎಲ್ ಸಿ ಹೇಳ್ಯಾರ, ನಾಳೆ ನೀವು ಹೋಗ್ತೀರಿ ಮನೆಗೆ. ತಾವು ಅದು ಅರ್ಥ ಮಾಡ್ಕೋಬೇಕು. ನಾನು ಏನ್ ಕೇಳ್ತಾ ಇದ್ದೀನಿ, ಕೆಲಸ ಚೆನ್ನಾಗಬೇಕು ಅಷ್ಟೇ. ಯಾರಾದ್ರೂ ಮಾಡಲಿ, that is left them. But ಏನು ಕಾಮಗಾರಿ ಇರ್ತದ, ಆಸ್ ಪರ್ ನಿಮ್ ಇದ್ರ ಪ್ರಕಾರ ಅದು ಕೆಲಸ ಆಗಬೇಕು, ಹೌದಾ ಇಲ್ಲ? ಅಷ್ಟೇ. ಎಲ್ಲರೂ ತಮ್ಮ ತಮ್ಮ ಏನೇ ಇರಲಿ, ತಾವೆಲ್ಲರೂ ಗಮನಿಸಿ ಕೆಲಸ ಚೆನ್ನಾಗಿ ತಗೋ ಅಷ್ಟೇ, ಮತ್ತೇನಿಲ್ಲ. Okay, next.